ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ವಿರುದ್ಧ SRH ಸೋತ ನಂತರ SRH ತಂಡದ ನಾಯಕರಾದ ಕಮಿನ್ಸ್ ಅವರು ಏನಂತ ಮಾತಾಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಯಾರು ಕೂಡ ಅನ್ಕೊಂಡಿಲ್ಲ ಅಂತ ಹೇಳ್ಬೇಕು. ಇದು RCB ತಂಡದ ಬೌಲಿಂಗ್ ಆಟ ಆಗ್ತಾ ಗುರು. ಪವರ್ ಪ್ಲೇ 4 ವಿಕೆಟ್ ಗುರು. ಇದುವರೆಗೂ ಪವರ್ ಪ್ಲೇ ಇಕ್ಕಿಸ್ಕೊತಿರೋ, ಉತ್ತ ಇಕ್ಕಿಸ್ಕೊಂಡು ಇಕ್ಕಿಸ್ಕೊತಿರೋ ವಿಕೆಟ್ ಕೇಳ್ತಿತ್ತಲ್ಲ, ಮತ್ತು ಮಿಡ್ಲ್ ಓವರ್ಸ್ ಇನ್ನೂ ಇಕ್ಕಿಸ್ಕೊಳ್ಳೋರು. ಆದರೆ ಇವತ್ತು ಕಂಪ್ಲೀಟ್ RCB ತಂಡ ಬೇರೆ ಯೂನಿಟ್ ಆಗಿ ಕನ್ವರ್ಟ್ ಆಯಿತು ಅಂತ ಹೇಳ್ಬೇಕು. ಯಾಕಂದರೆ ಬೌಲಿಂಗ್ ಮಾತ್ರ ತುಂಬಾ ಬಲಿಷ್ಠ ಆಗಿತ್ತು ಅಂತ ಹೇಳಬೇಕು. SRH batting ಎಷ್ಟು ಬಲಿಷ್ಠ ಆಗಿತ್ತು ಅಂತಂದರೆ ಅದೇ ರೀತಿ ನಮ್ಮ ಬೌಲಿಂಗ್ ಅಟ್ಯಾಕ್ ವೀಕ್ ಇತ್ತು ಅಂತ ಅಂದ್ಕೊಂಡಿದ್ದು. ಆದರೆ ಈ ಮ್ಯಾಚು ಗುರು ಇಲ್ಲ ಗುರು, ಪ್ಲ್ಯಾನ್ ಮಾಡಿದ್ದೀವಿ ನಾವು, ವಿಕೆಟ್ ಕೇಳ್ತಾ ಕೇಳ್ತೀವಿ ಅಂತ ಎರಡು ವಿಕೆಟ್ ಬೀಳ್ತಂಗೆ ಪಟ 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 ಬಿದ್ದೋದ್ರು ಅಂತ ಹೇಳಬೇಕು. ಎಕ್ಸಲೆಂಟ್ ಆಟ ಆಡಿದ್ರು ನಮ್ಮ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಎಲ್ಲ ರೈಟ್ ಮಾರ್ಕು RCB ಪರವಾಗಿ ಅಂತ ಹೇಳಬೇಕು. ಕಮಿನ್ಸ್ ಅವರು ಅಂತ ಹೇಳಿದ್ರಪ್ಪ ಅಂತಾರೆ, ನಾವು ಕೂಡ RCB ತಂಡ ಟಾಸ್ ಗೆದ್ದು, ನಾವು ಟಾಸ್ ಗೆದ್ದಿತ್ತು ಅಂತ ನಾವು ಮೊದಲು ಬ್ಯಾಟಿಂಗ್ ತಾಳಿವಿ. ಯಾಕಂತ ನಾವು ಸ್ಟಾರ್ಟಿಂಗ್ ಬ್ಯಾಟಿಂಗ್ ಆದಾಗ ತುಂಬಾ ಚೆನ್ನಾಗಿ ಆಡಿದ್ವಿ, ಒಳ್ಳೆ ರೆಕಾರ್ಡ್ಸ್ ಕೊಡಿದೆ ನಮಗೆ. ನಾವು ಫಸ್ಟು ಟಾಸ್ ಗೆದ್ರೆ ಬ್ಯಾಟಿಂಗ್ ತಾಳಿವಿ ಅಂತ ಹೇಳ್ಬೇಕು. RCB ತಂಡ ಅವರು ಕೂಡ ನಮಗೆ ಅವ್ರು ಮೊದಲು ಬ್ಯಾಟಿಂಗ್ ಆಡಿ ನಾವು ಚೇಸ್ ಮಾಡೋಕ್ಕೆ ಹೇಳಿದ್ದು. ಚೇಸ್ ಮಾಡಬೇಕು, ನಾವು ಬೇಗನೆ ಚೇಸ್ ಮಾಡ್ಬೋದು. ಯಾಕಂದ್ರೆ ನಾವು ಬ್ಯಾಟಿಂಗ್ ನಮ್ಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೇಕು. ನಾವು ಯಾವುದೇ ರೀತಿಯ ಪ್ರೆಷರ್ ಕೂಡ ಹಾಕಿತ್ತಿಲ್ಲ. ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಮೇಲೆ ನೀವು ನಾರ್ಮಲ್ ಯಾವ ರೀತಿ ಆಟ ಆಡ್ತೀರಿ ಅದೇ ರೀತಿ ಆಟ ಆಡಿ ಅಂತೆಲ್ಲ ಕೂಡ ಅವ್ರಿಗೆ ಹೇಳಿದ್ದು. ಆದರೆ ಅವ್ರು ವಿಕೆಟ್ ಕಳ್ಕೊಂಡ್ರೆ ನಮ್ಮ ಟಾಪ್ ಆರ್ಡರ್ ಏನಿದೆ, ನಮ್ಮ ಮೇನ್ ಬ್ಯಾಟ್ಸ್ಮನ್ಗಳು ಏನಿದ್ದಾರೆ ಅವರೆಲ್ಲ ವಿಕೆಟ್ ಕಳ್ಕೊಂಡ್ರು. ಆದರೆ RCB ತಂಡ ತುಂಬಾ ಬಲಿಷ್ಠವಾಗಿ ಬೌಲಿಂಗ್ ಮಾಡ್ತು. RCB ತಂಡ ತುಂಬಾ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡು ನಮ್ಮನ್ನು ಸೋಸಿದೆ ಅಂತ ಹೇಳ್ಬೇಕು. ನಾವು ಅವರ ಹೋಮ್ ಗ್ರೌಂಡಲ್ಲಿ ಅವರ ಸೋಸಿದ್ದು, ಈಗ ಅವರು ನಮ್ಮ ಹೋಮ್ ಗ್ರೌಂಡಲ್ಲಿ ಸೋಸ್ಯಾರ ಅಂತ ಹೇಳ್ಬೇಕು. ಆಟದಲ್ಲಿ ಸೋಲು ಗೆಲುವು ಇದ್ದಿದ್ದೆ ಅಂತ ಕಮಿನ್ಸ್ ಅವರೇ ಹೇಳಿದ್ರು ಅಂತ ಹೇಳ್ಬೇಕು. ಕೊಟ್ಟು SRH ತಂಡ ಟಾಪ್ ಆರ್ಡರ್ ಬ್ಯಾಟಿಂಗ್ ಬಿದ್ದಾಯ್ತು ಅಂತಾರೆ, ಎಡ್ಡು ಅಭಿಷೇಕು ಕ್ಲಾಸನ್ನು ಮಾರ್ಕ್ರಮ್ ಬಿದ್ದೋಯ್ತು ಅಂತ ನೀನು ಯಾರು ಕೂಡ ಇಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ಬೇಕು. ಎಲ್ಲ ಕೂಡ 3 ಜನ ಫಾರಿನ್ ಪ್ಲೇಯರ್ಸ್ ಮೇಲೆ ನಿಂತಿದೆ ಅಂತ ಹೇಳ್ಬೇಕು. ಮತ್ತು ಕಮಿನ್ಸ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಇವತ್ತು RCB ತಂಡ ತುಂಬ ಚೆನ್ನಾಗಿ ಆಡ್ತಾ ಅನ್ಸಿದ್ದಾರೆ. ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ. ಜೈ RCB ಗುರು. ಈ ಸಲ ಕಪ್ ನಮ್ದು ಆಗಬಹುದು ಗುರು.